Shreevari Kannada vykarana ಚಾನಲ್ಗೆ ಸ್ವಾಗತ. ಮೂರನೇ ತರಗತಿಯ ಹೊಯ್ಸಳದ ಪಾಠದ ಒಂದು ನೋಟ್ಸನ್ನು ನಾವು ನೋಡೋಣ. ಬೇಲೂರಿನಲ್ಲಿರುವ ದೇವಾಲಯ ಯಾವುದು? ಬೇಲೂರಿನಲ್ಲಿರುವ ದೇವಾಲಯ ಚೆನ್ನಕೇಶವ ದೇವಾಲಯ. ಅಂಗಡಿ ಎಂಬ ಹಳ್ಳಿ ಎಲ್ಲಿದೆ? ಅಂಗಡಿ ಎಂಬ ಹಳ್ಳಿ ಮೂಡಿಗೆರೆ ತಾಲೂಕಿನಲ್ಲಿದೆ. ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಯಾರು? ಹುಲಿಯ ಬಾಯಿಗೆ ಸಲಾಕೆಯಿಂದ ತಿವಿದ ಬಾಲಕ ಸಳ. ಹೊಯ್ಸಳ ಲಾಂಛನವು ಯಾವ ಘಟನೆಯನ್ನು ತಿಳಿಸುತ್ತದೆ? ಹೊಯ್ಸಳ ಲಾಂಛನವು ಸಳನು ಹುಲಿಯನ್ನು ಮಣಿಸಿದ ಘಟನೆಯನ್ನು ತಿಳಿಸುತ್ತದೆ. ಸಳನಿಗೆ ಹೊಯ್ಸಳ ಎಂದು ಯಾರು ಕರೆದರು? ಸಳನಿಗೆ ಹೊಯ್ಸಳ ಎಂದು ಕರೆದವರು ಗುರುಗಳು. ಚೆನ್ನಕೇಶವ ದೇವಾಲಯವನ್ನು ಕಟ್ಟಿದವರು ಯಾರು? ಚೆನ್ನಕೇಶವ ದೇವಾಲಯವನ್ನು ಕಟ್ಟಿದವರು ವಿಷ್ಣುವರ್ಧನ, ರಾಜ ವಿಷ್ಣುವರ್ಧನ. ಎರಡು ಮೂರು ವಾಕ್ಯ. ಸಳನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಹೇಗೆ ಬಂತು? ಇದು ಲಾಂಗ್ ಆಗಿರೋದ್ರಿಂದ ನಾನಿಲ್ಲಿ ನಿಮಗೆ ಪಾಠದಲ್ಲಿ ಹೇಳ್ತೀನಿ. ಇದು ಇಲ್ಲಿಂದ ಬರೀಬೇಕು ನೋಡಿ, ಅವನಿಗೆ ಯಾವ ರೀತಿಯಾಗಿ ಸಳ ಅಂತ ಹೆಸರು ಬಂತು ಅಂತ ಅವನ ಮನೆತನಕ್ಕೆ. ಮೂಡಿಗೆರೆ ತಾಲೂಕಿನ ಅಂಗಡಿ ಎಂಬ ಹಳ್ಳಿಗೆ ಹೊಂದಿಕೊಂಡಂತೆ ಒಂದು ದೊಡ್ಡ ಅಡವಿ ಇತ್ತು. ಅಲ್ಲಿ ವಾಸಂತಿ ದೇವಿಯ ಗುಡಿಯ ಜೈನ ಗುರು ಒಬ್ಬರು ಮಕ್ಕಳಿಗೆ ಪಾಠ ಮಾಡಿಕೊಡುತ್ತಿದ್ದರು. ಒಂದು ದಿನ ಗುರುಗಳು ಪಾಠ ಮಾಡುತ್ತಿರುವಾಗ ಒಂದು ಹೆಬ್ಬುಲಿಯು ಆರ್ಭಟಿಸುತ್ತಾ ಅಲ್ಲಿಗೆ ಬಂತು. ಗುಡಿಯೊಳಗಿದ್ದ ಶಿಷ್ಯರು ಔಹಾರಿದರು, ಹೆದರಿ ಹೊರಗೂಡಿದರು. ಶಿಷ್ಯರಲ್ಲಿ ಒಬ್ಬನಾದ ಸಳನು ಗುರುಗಳ ರಕ್ಷಣೆಗೆ ನಿಂತನು. ಗುರುಗಳು ಅವನ ಕೈಗೆ ಒಂದು ಕಬ್ಬಿಣ ಸಲಾಕೆಯನ್ನು ಕೊಟ್ಟು ಹೊಯ್ ಸಳ ಹೊಯ್ಸಳ ಎಂದು ಕೂಗಿದನು. ಆವಾಗಿಂದ ಅವನ ಒಂದು ಮನೆತನಕ್ಕೆ ಹೊಯ್ಸಳ ಅನ್ನೋ ಒಂದು ಹೆಸರು ಬರುತ್ತೆ. ಜನರು ಸಳನನ್ನು ತನ್ ತಮ್ಮ ದೊರೆ ಎಂದು ಒಪ್ಪಲು ಕಾರಣವೇನು? ಸಳನು ಹುಲಿಯನ್ನು ಮಣಿಸಿದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಗುರುಗಳು ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ, ಇವನು ನಿಮ್ಮೆಲ್ಲರನ್ನು ಕಾಪಾಡುವನೆಂದು ಹೇಳಿದನು. ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಯಾವುವು? ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳು ಬೇಲೂರು, ಹಳೆಬೀಡು, ಸೋಮನಾಥಪುರ ದೇವಾಲಯ ಹೊಯ್ಸಳರಿಂದ ನಿರ್ಮಾಣಗೊಂಡ ಪ್ರಸಿದ್ಧ ದೇವಾಲಯಗಳಾಗಿವೆ. ಗುರುಗಳೇ, ಇಲ್ಲಿ ಕಾಣುತ್ತಿರುವ ಊರು ಯಾವುದು? ಈ ಮಾತನ್ನು ವರುಣನು ಗುರುಗಳಿಗೆ ಹೇಳಿದನು. ಈ ವೀರನನ್ನು ನೀವು ನಿಮ್ಮ ದೊರೆಯನ್ನಾಗಿ ಮಾಡಿಕೊಳ್ಳಿ. ಈ ಮಾತನ್ನು ಗುರುಗಳು ಊರಿನ ಜನರಿಗೆ ಹೇಳುತ್ತಾರೆ. ಭಲೇ ಸಳ, ಒಳ್ಳೆಯ ಕೆಲಸ ಮಾಡಿದೆ.
ಈ ಮಾತನ್ನು ಗುಂಪು ಗುಂಪಾಗಿ ಬಂದ ಗ್ರಾಮದ ಜನರಿಗೆ ಏನು ಮಾಡ್ತಾನೆ, ಸಳನಿಗೆ ಹೇಳ್ತಾರೆ. ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. ವಾಕ್ಯಗಳು ಇಲ್ಲಿ ತಪ್ಪಾಗಿದೆ, ಅಲ್ಲ ಜಂಬಲ್ಡ್ ಆಗಿದೆ, ನೀವು ಸರಿಯಾಗಿ ಅದನ್ನು ಫ್ರೇಮ್ ಮಾಡಬೇಕು. ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯ ನಿರ್ಮಾಣಗೊಂಡಿದೆ. ಎರಡನೆಯದು, ಸಳನು ಗುರುಗಳ ರಕ್ಷಣೆಗೆ ನಿಂತನು. ಸಳನು ಹುಲಿಯನ್ನು ಕೊಂದ ಸುದ್ದಿ ಗ್ರಾಮದಲ್ಲೆಲ್ಲ ಹರಡಿತು. ಕೊಟ್ಟಿರೋ ವಾಕ್ಯಗಳನ್ನು ಸರಿ ಇದ್ದರೆ ಸರಿ, ತಪ್ಪಿದ್ದರೆ ತಪ್ಪು ಬರೆಯಿರಿ. ಸಳನು ಹುಲಿಯನ್ನು ಕಂಡು ಹೆದರಿದನು. ಇಲ್ಲ, ಸಳ ಹುಲಿಯನ್ನು ಕಂಡು ಹೆದರಿಲ್ಲ, ಅವನು ಹುಲಿಯನ್ನು ಕೊಂದು ಹಾಕಿದ. ಎರಡನೇದು, ವಾಸಂತಿ ದೇವಿಯ ಗುಡಿಯಲ್ಲಿ ಜೈನ ಗುರುವೊಬ್ಬರು ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಿದ್ದರು, ಅದು ಸರಿಯಾಗಿದೆ. ಬೇಲೂರಿನಲ್ಲಿರುವುದು ಚೆನ್ನಕೇಶವ ದೇವಾಲಯ, ಸರಿಯಿದೆ. ಗುರುಗಳು ಹುಲಿಯನ್ನು ಕೊಂದರು. ಯಾರು ಹುಲಿಯನ್ನು ಕೊಂದಿದ್ದು? ಸಳ ಹುಲಿಯನ್ನು ಕೊಂದಿರೋದು. ಇಲ್ಲಿ ಕೂಡಿಸಿ ಬರೆಯಿರಿ. ಧೈರ್ಯ ಪ್ಲಸ್ ವಂತ ಧೈರ್ಯವಂತ, ಬುದ್ಧಿವಂತ, ಗುಣವಂತ, ಶೀಲವಂತ, ಛಲವಂತ. ಈ ಕೊಟ್ಟಿರುವ ವಾಕ್ಯಗಳಿಗೆ ಸೂಕ್ತ ಲೇಖನ ಚಿಹ್ನೆಯನ್ನು ಹಾಕು. ನಾವು ಇಲ್ಲಿ ಸಿಂಬಲ್ಸನ್ನು ಬಳಸಬೇಕಾಗುತ್ತೆ. ಆಹಾ, ಇಲ್ಲಿ ನೋಡಿ, ಇಲ್ಲಿ ಆಶ್ಚರ್ಯ ಸೂಚಕ ಅಂತ ಇಲ್ಲಿ ಫುಲ್ ಸ್ಟಾಪ್ ಬರುತ್ತೆ. ಗುರುಗಳೇ ಕಾಮ, ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸಾಧ್ಯವಿಲ್ಲವೇ? ಇಲ್ಲಿ ಕ್ವಶನ್ ಮಾರ್ಕ್. ಮಾವಿನ ತೋಪಿಗೆ ರಂಗು ಕಾಮ ರವಿ ಕಾಮ, ಇಲ್ಲಿ ಕಾಮ ಬರಲ್ಲ, ರಾಜು ಹಾಗೂ ರಾಮು ಹೋದರು, ಅಲ್ಲಿ ಒಂದು ಫುಲ್ ಸ್ಟಾಪ್ ಬರುತ್ತೆ.